ಎಲ್ಲರಿಗೂ ನಮಸ್ಕಾರಗಳು. ಹೊನ್ನಾಳಿ ಒಂದು ತಾಲೂಕಾ ಮಟ್ಟದ ಪ್ರದೇಶ ಆಗಿದ್ದು, ಇಲ್ಲಿ ಪ್ರಾರಂಭದಲ್ಲಿ ನಮ್ಮ ಕುಬೇರಪ್ಪನವರ ಸವಿನೆನಪಿಗಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಏನು ಉದ್ದೇಶ ಅಂದರೆ, ಕುಬೇರಣ್ಣ ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಈ ಕ್ರೀಡಾ ಮನೋಭಾವನೆಯನ್ನು ಬೆಳೆಸಿದಂಥ ಒಂದು ಶ್ರೇಷ್ಠ ವ್ಯಕ್ತಿ ಆತ. ಸಣ್ಣವರು ಇರಲಿ, ದೊಡ್ಡವರು ಇರಲಿ, ಅತ್ಯಂತ ಗೌರವದಿಂದ ಅವ್ರನ್ನ ಮನೆಗೆ ಮನೆಗೆ ಹೋಗಿ ಕರ್ಕೊಂಬಂದು ಇಲ್ಲಿ ಅವ್ರ ಹತ್ರ ಏನಿಲ್ಲ ಅಂದರೂ ಕೊಟ್ಟು ಆಟ ಆಡಿಸಿ, ಇವತ್ತು ಅವರ ಒಂದು ಪ್ರಯತ್ನದ ಫಲವಾಗಿ ರಾಜ್ಯ ಮಟ್ಟದಲ್ಲಿ ನಮ್ಮ ಹೊನ್ನಾಳಿ ಹುಡುಗರು ರ್ಯಾಂಕಿಂಗ್ ತೊಗೊಂಡು ರಾಜ್ಯ ಮಟ್ಟದಲ್ಲಿ ಆಟ ಆಡ್ತಾ ಇದ್ದಾರೆ. ಇದೆಲ್ಲ ಶ್ರೇಯಸ್ಸು ನಮ್ಮ ಕುಬೇರಣ್ಣಗೆ ಸೇರಬೇಕು. ಅವರ ಒಂದು ಸವಿ ನೆನಪಿಗಾಗಿ ಅವರ ಧರ್ಮಪತ್ನಿಯವರು, ಅವರ ಮಕ್ಕಳೆಲ್ಲ ಬಂದಿದ್ದಾರೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಆಗಲಿ, ಕ್ರೀಡಾ ಮನೋಭಾವನೆ ಎಲ್ಲರಲ್ಲೂ ಬೆಳೆದು
ಸತೀಶ್ ಒಂದು ಅವ್ರದ್ದು.
ಹಾಂ, ಮತ್ತು ನಮ್ಮ ಇಲ್ಲಿ ಚಿಕ್ಕ ಮಕ್ಕಳಿಗೆ ಸತೀಶ್ ಅವರು ತರಬೇತಿದಾರರಾಗಿ ಒಂದು ಉತ್ತಮ ಉತ್ತಮವಾದ ಒಂದು ತರಬೇತಿಯನ್ನು ಕೊಟ್ಟು ಅಂಡರ್ ಫೋರ್ಟೀನ್ ಅವ್ರನ್ನೆಲ್ಲ ರಾಜ್ಯ ಮಟ್ಟದಲ್ಲಿ ಗುರುತಿಸುವಂಥ ಒಂದು ಪ್ರಯತ್ನವನ್ನು ಅವರು ಸಹ ಆ, ಸರ್ಕಾರಿ ಸೇವೆಯ ಜೊತೆ ಜೊತೆಗೆ ಇದನ್ನು ಕಾರ್ಯಕ್ರಮ ಮಾಡಿ ಅವರು ಸಹ ಇದರಲ್ಲಿ ಯಶಸ್ಸನ್ನು ತಂದಿರ್ತಾರೆ. ಹೀಗಾಗಿ ಎಲ್ಲ ಕ್ರೀಡಾ ಅಭಿಮಾನಿಗಳಿಗೂ ಕ್ರೀಡಾಪಟುಗಳಿಗೂ ನಮ್ಮ ಕುಬೇರಪ್ಪನವರ ಒಂದು ಸವಿ ನೆನಪಿಗಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ ಅಂತ ಹಾರೈಸ್ತೀನಿ.